ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್, ಅಂದರೆ ಸಂಡೇ ಸೆಪ್ಟೆಂಬರ್ ಫಸ್ಟ್ ಚಿನ್ನಿ ಪಾಪನ ಬರ್ಡೇ. ಚಿನ್ನಿ ಪಾಪನ ಬರ್ಡೇ ದಿವಸದ ವಿಡಿಯೋ ಇದು. ಅವತ್ತು ಚಿನ್ನಿ ಪಾಪನ ಅದನ್ನೇ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಫಸ್ಟೇ ರೆಡಿ ಮಾಡ್ಕೊಂಡಿದ್ರಿ ನಾವಲ್ಲಿ. ಆಮೇಲೆ ಅಮ್ಮ ಹೇಳಿದ್ರು, ಒಂದು ತಿಂಗಳಾಗಿಲ್ಲ ಪೂಜೆ ಮಾಡಿ, ಪದೇ ಪದೇ ಪೂಜೆ ಅಲ್ಲಿ ಹೋಗಿ ಪೂಜೆ ಮಾಡೋದು ಬೇಡ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತಂದ್ಬಿಟ್ಟು ಅಲ್ಲಿ ಸುತ್ತು ನೋಡು ಎಷ್ಟು ದೊಡ್ಡದಾಗೆಲ್ಲ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಆದರೆ ಚಿನ್ನಿ ಪಾಪು ಹತ್ರ ಮಾತ್ರ ಒಂದು ಸ್ವಲ್ಪನೂ ಬೆಳೆದು ನಾವು ಹೋಗೋಕ್ಕೆ ಆಗ್ತಾಯಿರಲಿಲ್ಲ ಚಿನ್ನಿ ಪಾಪು ಹತ್ರ. ನಾವು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಹೋದ್ರು ನೋಡಿದ್ರೆ ಚಿನ್ನಿ ಪಾಪು ಸುತ್ತು ಒಂಚೂರು ಏನೂ ಇಲ್ಲ, ಅಲ್ಲಿ ಕ್ಲೀನಾಗೇ ಇತ್ತು. ತುಳಸಿ ಗಿಡ ಮಾತ್ರ ತುಂಬ ಚೆನ್ನಾಗೇ ಇತ್ತಲ್ಲ. ಚಿನ್ನಿ ಪಾಪು ಹೋದಾಗ ಈ ಗಿಡ ಹಾಕಿದ್ದು ನಾವು ಅದನ್ನು, ಇವಾಗೂ ಅಷ್ಟೇ ಚೆನ್ನಾಗೈತೆ ಗಿಡ. ಆಮೇಲೆ ಅಲ್ಲಿ ಹೋಗಿ ಎಲ್ಲ ಕ್ಲೀನ್ ಮಾಡಿ ಒಂದು ಹೂವು ಮಾತ್ರ ಇಟ್ಬಿಟ್ಟು ಬಂದ್ವಿ ಅಷ್ಟೇ. ಪೂಜೆ ಏನು ಮಾಡೋಕ್ಕೋಗಿಲ್ಲ, ಅಮ್ಮ ಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೆ ಪೂಜೆ ಏನು ಮಾಡೋಕ್ಕೆ ಹೋಗಿಲ್ಲ. ಅಂದರೆ ಚಿನ್ನಿ ಪಾಪು ನಮ್ಮ ಮನೆಗೆ ಬಂದು ಎಂಟೇ ತಿಂಗಳಿದ್ದಿದ್ದು, ಸೆಪ್ಟೆಂಬರಲ್ಲಿ ಅವನು, ಸೆಪ್ಟೆಂಬರ್ ಫಸ್ಟ್ ಅವನು ಹುಟ್ಟಿದ್ದು. ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ನಮ್ಮ ಮನೆಗೆ ಬಂದಿದ್ದ ಅವನು. ನವಂಬರ್ ತಿಂಗಳಲ್ಲಿ ಚಿನ್ನಿ ಪಾಪು ನಮ್ಮ ಮನೆಗೆ ಬಂದ. ನಾನು ಇವತ್ತು ಸಂಡೇಗೆ ಟಿಫನ್ಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡೋಣ, ಉಪ್ಪಿಟ್ಟು ಆದಮೇಲೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡೋಣ ಅಂದ್ಕೊಂಡ್ವಿ. ನಾನ್ ವೆಜ್ ಎಲ್ಲ ಮಾಡ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾವು ತುಂಬ ದಿನ ಆಗಿತ್ತು ಮಾಡಿ, ಈ ನಡುವೆ ಸ್ವಲ್ಪ ಕಮ್ಮಿನೇ ಮಾಡಿಬಿಟ್ಟಿದ್ವಿ ನಾನ್ ವೆಜ್ಜು. ನಾನು ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತಂದ್ಬಿಟ್ಟು ಟಿಫನ್ಗೆ ಉಪ್ಪಿಟ್ಟು ಮಾಡಿಕೊಂಡೆ. ಹಾಗೆ ಬೆಳಗ್ಗೆನೇ ಅಣ್ಣ ಮಟನ್ ಚಿಕನ್ ತೊಗೊಬಂದು ಕೊಟ್ಟಿದ್ದರು. ನಾನಿವಾಗ ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಮಾಡೋಣ ಅಂದ್ಕೊಂಡೆ. ಪ್ರೀತು ಗ್ರೀನ್ ಚಿಕನ್ ಬೇಕು ಅಂತ ಕೇಳ್ತು. ಸರಿ ಅಂತ ಹೇಳಿ ಟಿಫನ್ಗೆ ಉಪ್ಪಿಟ್ಟು ಮಾಡಿಕೊಟ್ಬಿಟ್ಟು ಎಲ್ಲರದು ಟಿಫನ್ ಆದಮೇಲೆ ಹಾಗೆ ಅಡುಗೆ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಬಿರಿಯಾನಿ ಮಾಡೋಣ ಫಸ್ಟು ಅಂತಂದ್ಬಿಟ್ಟು ಯಾವ ಬಿರಿಯಾನಿ ಅಂತ ಕೇಳಿದೆ. ರೆಡ್ ಬಿರಿಯಾನಿ ಬೇಕು, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅಷ್ಟೇ, ರುಬ್ಬೋದೇನು ಬೇಡ, ಮೆಣಸಿನ್ಕಾಯಿ ಟೊಮೊಟೊ ಎಲ್ಲ ಹೆಚ್ಚಾಕ್ಬಿಟ್ಟು ಆ ಬಿರಿಯಾನಿ ಬೇಕು ಅಂತ ಹೇಳಿದ್ರು. ಬಿರಿಯಾನಿಗೆ ಜಾಸ್ತಿ ಪೀಸ್ ಏನಿದ್ರೆ ತಿನ್ನಲ್ಲ ಮಕ್ಕಳು ಯಾರೂ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಪೀಸ್ ಅಷ್ಟೇ ಟೇಸ್ಟ್ಗೆ, ಚಿಕನ್ ಬಿರಿಯಾನಿ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಸ್ವಲ್ಪ ಚಿಕನ್ ಹಾಕ್ತೀನಿ ಅಷ್ಟೇನೆ. ಈರುಳ್ಳಿ ಟೊಮೊಟೊ ಮತ್ತು ಪಲಾವ್ ಮಸಾಲೆ ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಕೊಲ ಪುದೀನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒಗ್ಗರಣೆ. ತುಂಬಾ ಈಸಿ ಈ ಬಿರಿಯಾನಿ, ಬೇಗನೂ ಆಗುತ್ತೆ. ಅಂದರೆ ಮಸಾಲೆ ಏನೂ ಇರಲ್ವಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಬಿರಿಯಾನಿ ತಿನ್ನೋದಕ್ಕೂ. ಪ್ರೀತುಗೆ ಏನಾದರೂ ಗ್ರೇವಿ ಥರ ಮಾಡಿದ್ರೆ ಚಿಕನ್ ಫ್ರೈನಲ್ಲಿ ಈ ಥರ ಈ ರೆಡ್ ಬಿರಿಯಾನಿ ಬೇಕು ಅಂತ ಕೇಳುತ್ತೆ. ಅಂದರೆ ಒಂಥರ ಖಾಲಿ ಖಾಲಿ ಇರುತ್ತೆ, ಇದರಲ್ಲಿ ಏನೂ ಅಷ್ಟು ಮಸಾಲೆ ಏನೂ ಇರಲ್ಲ, ಇದು ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ಬಿರಿಯಾನಿ ಕೇಳುತ್ತೆ. ಸರಿ ಅಂತಂದ್ಬಿಟ್ಟು ಮಕ್ಕಳು ಎಲ್ಲ ಮನೇಲಿದ್ರಲ್ಲ, ಅಂದರೆ ಚಿನ್ನಿ ಪಾಪು ಸಂಡೇನೇ ಬಿದ್ದಿತ್ತಲ್ಲ ಬರ್ತಡೇದು, ಅದಕ್ಕೆ ಕೇಕ್ ಕಟ್ ಮಾಡೋಣ ಅಂತ ಫಸ್ಟೇನೇನೆ ಮಾತಾಡ್ಕೊಂಡಿದ್ರಿ. ಅಂದರೆ ಬೇಡ ಅಂತ ಹೋದ ಸರಿನೂ ಅಷ್ಟೇ ಫೋಟೋ ಹತ್ರ ಕೇಕ್ ಕಟ್ ಮಾಡಿ ಅವ್ನಿಗೆ ಬಟ್ಟೆ ಅಂತ ತೊಗೊಬಂದು ಇಡೋದು. ಅದು ಫಸ್ಟ್, ಇದು ಎರಡನೇ ವರ್ಷದ ಬರ್ತಡೇ ಅಲ್ಲ ಒಂದು, ಫಸ್ಟ್ನೇ ವರ್ಷದಲ್ಲೂ ಅಷ್ಟೇನೆ ಬರ್ತಡೇಗೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ತೊಗೊಬಂದಿದ್ವಿ. ಅಂದರೆ ಅವನಿಗೆ ಪಂಚೆ ಮತ್ತು ಶರ್ಟ್ ಬರುತ್ತಲ್ಲ, ಆ ಥರದ್ರಲ್ಲಿ ಹಾಕಬೇಕು ಅಂತ ತುಂಬಾ ಆಸೆ ಇತ್ತು ಚಿನ್ನಿ ಪಾಪುಗೆ.
ಪಂಚೆ ಶರ್ಟ್ ಹಾಕಬೇಕು ಅಂತ. ಆದರೆ ಅವನು ಯೋಗ ಇಲ್ಲ, ನಮ್ಮ ಜೊತೆ ಇನ್ನೂ ಇರೋ ಯೋಗ ಇಲ್ಲ. ಅಂದ್ಕೊಳ್ತೀರೇನೋ ಎಲ್ಲರೂ, ಇವ್ರು ಯಾಕೆ ಒಂದು ನಾಯಿ ಮರಿಗೆ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಾರೆ, ಯಾಕೆ ಈ ಥರ ಎಲ್ಲ ಇದು ಮಾಡ್ತಾರೆ ಅಂತ. ಏನು ಅಂತ ಗೊತ್ತಿಲ್ಲ. ಅವನು ನಮ್ಮ ಮನೆಗೆ ಮಗನಾಗಿ ಬಂದ್ನೋ, ಒಂದು ನಾಯಿ ಮರಿಯಾಗಿ ಬಂದ್ನೋ, ಏನು ಅಂತಲೇ ಗೊತ್ತಿಲ್ಲ. ಪ್ರತಿಯೊಬ್ಬರು ಎಷ್ಟೊಂದು ಹಚ್ಕೊಂಬಿಟ್ಟಿದ್ದೀವಿ ನಾವು ಅಂದರೆ ಒಂದೊಂದು ಪ್ರತಿದಿನ ಅವನ ಮೇಲಿನ ಪ್ರೀತಿ ಜಾಸ್ತಿಯೇ ಆಗ್ತೈತೆ, ಅವನನ್ನು ಮರೆಯೋದಕ್ಕೆ ಆಗ್ತಾಯಿಲ್ಲ ನಮಗೆ. ಅಷ್ಟು ಪ್ರೀತಿ ಕೊಟ್ಬಿಟ್ಟಿದ್ದಾನೆ ಅವನು. ಸುಂದರ, ನಮ್ಮ ಸುಂದರ ಅವನು. ಅದೇನೋ ಅವನನ್ನು ಮರೆಯೋಕ್ಕೆ ಆಗ್ತಾಯಿಲ್ಲ. ಬರೀ ಎಂಟೇ ತಿಂಗಳು ನಮ್ಮ ಮನೇಲಿ ಅವನು ಇದ್ದಿದ್ದು. ಎಂಟು ತಿಂಗಳಿಗೆ ಎಂಟು ತಿಂಗಳಲ್ಲಿ ಒಂದು ನಾಲ್ಕು ತಿಂಗಳು ಯಾರೂ ಅವನ್ನ ಅಷ್ಟೊಂದು ಹಚ್ಕೊಂಡೇ ಇರಲಿಲ್ಲ. ಇನ್ನು ಬರೀ ನಾಲ್ಕು ತಿಂಗಳಲ್ಲಿ ನಾವು ಅವನ್ನ ಹಚ್ಕೊಂಡಿದ್ವಾ, ಇಲ್ಲ ಅವನೇ ನಮ್ಮನ್ನು ಹಚ್ಕೊಂಡಿದ್ನಾ? ಅಷ್ಟು ಚೆನ್ನಾಗಿದ್ದಿದ್ದ ದೇವ್ರು ಏಂತಕ್ಕೆ ಅವನ್ನ ನಮ್ಮಿಂದ ದೂರ ಮಾಡ್ದ ಅನ್ನೋದೇ ಗೊತ್ತಾಗ್ತಾಯಿಲ್ಲ ನಮಗಂತೂ. ತುಂಬಾ ಬೇಜಾರಾಗುತ್ತೆ ಅವನನ್ನು ನೆನೆಸ್ಕೊಂಡ್ರಂತೂ. ಏನು ಅಂತಲೇ ನಮ್ಗೆ ಗೊತ್ತಾಗ್ತಿಲ್ಲ. ಅಂದರೆ ಅವನ ಬಗ್ಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೇ, ನಮ್ಮ ಚಿನ್ನಿ ಪಾಪುನ ನಾವು ಹೇಗೆ ನೋಡ್ಕೋತಾ ಇದ್ವಿ, ಅವ್ನು ಹೇಗಿದ್ದ ಎಲ್ಲರಿಗೂ ಗೊತ್ತಿರೋದೇ ನಮ್ಮ ಚಿನ್ನಿ ಪಾಪು ಬಗ್ಗೆ. ಬಿರಿಯಾನಿ ಬ ಬಿರಿಯಾನಿನೂ ಬೇಗ ಫಸ್ಟು ಬಿರಿಯಾನಿ ಮಾಡಿಬಿಟ್ರೆ ಅದು ವಿಷಿಲೆಲ್ಲ ಹೋಗೋಷ್ಟರಲ್ಲಿ ನಾನು ಇದು ಫ್ರೈ ಮಾಡ್ಕೋಬೋದಲ್ಲ ಅಂತ ಹೇಳಿ ಫಸ್ಟು ಬಿರಿಯಾನಿನೇ ಮಾಡಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಒಂದೆರಡು ವಿಷಿಲ್ ಕೂಗಿದ್ರೆ ಆಯಿತು, ಬಿರಿಯಾನಿ ರೆಡಿ. ಮತ್ತು ಹಾಗೆಯೇ ಸ್ವಲ್ಪ ಚಿಕನ್ ಫ್ರೈನ ಇವತ್ತು ಗ್ರೀನ್ ಚಿಕನ್ ಒಂಥರ ಬೇರೆ ಥರ ಮಾಡೋಣ ಅಂತ ಹೇಳಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಜೀರಿಗೆ, ಮೆಣಸು, ಸೋಂಪು, ಸ್ವಲ್ಪ ಮೆಂತ್ಯಕಾಳು, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ ಚಿಕನ್ ಫ್ರೈಗೆ ಅಂತ ಹೇಳಿ. ಇದು ಚೆನ್ನಾಗಿರುತ್ತೆ ಚಿಲ್ಲಿ ಚಿಕನ್ ಥರ. ಗ್ರೀನ್ ಚಿಕನ್ ಬೇಕು ಅಂತ ಹೇಳ್ತಲ್ಲ ಅಂತಂದ್ಬಿಟ್ಟು ಮಾಡೋಕ್ಕೆ ಅಂತಂದ್ಬಿಟ್ಟು ಕಟ್ ಮಾಡ್ಕೊಂಡಿರೋದು. ಇದನ್ನೆಲ್ಲ ಇವಾಗ ಈರುಳ್ಳಿನೂ ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಂಬಾ ಈಸಿ, ಬೇಗನೆ ಮಾಡ್ಕೋಬೋದು. ಈ ಥರ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಮಾಡ್ಕೋಬೋದು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಹಾಕಿ ಅದು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತರ್ತರಿ ಏನು ರುಬ್ಕೊಳ್ಳೋಕೆ ಬೇಡ, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಜೀರಿಗೆ ಮೆಣಸೆಲ್ಲ ಹಾಕಿರ್ತೀವಲ್ಲ, ಇದಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕು ಅಂದರೆ ಕೊನೆಯಲ್ಲಿ ಪಲಾವ್ ಮಸಾಲೆ ಬರುತ್ತಲ್ಲ, ಅದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಂದು ಪಾತ್ರೆಗೆ ಎಣ್ಣೆ, ಎಣ್ಣೆ ಕಾದ ನಂತರ ಬೇಕು ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ. ಅಂದರೆ ನಾನು ತುಪ್ಪ ಕೊನೆಯಲ್ಲಿ ಹಾಕಿದ್ದೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಇಲ್ಲ ನೀವು ಫ್ರೈ ಮಾಡ್ಕೊಳ್ಳೋಕೆ ಬೇಕಂದ್ರೂ ತುಪ್ಪ ಹಾಕ್ಕೋಬೋದು. ಅದು ಎಣ್ಣೆ ಕಾದ ನಂತರ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಟೇಸ್ಟ್ ಚೆನ್ನಾಗಿರುತ್ತೆ ಕರಿಬೇವು ಹಾಕಿದ್ರೆ ಅಂತ. ಎಣ್ಣೆಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಅರಿಶಿನ, ಇದು ಎಣ್ಣೆಗೆ ಹಾಕ್ಕೊಂಡ್ರೆ ಅರಿಶಿನ ಒಳ್ಳೆ ಬಣ್ಣ ಬಿಟ್ಕೊಳ್ಳುತ್ತೆ. ಎಣ್ಣೆಗೆ ಹಾಕ್ತೀವಲ್ಲ ಅರಿಶಿನ ಒಳ್ಳೆ ಬಣ್ಣ ಬಿಟ್ಕೊಳ್ಳುತ್ತೆ ಅಂತ ಎಣ್ಣೆಗೆ ಹಾಕ್ತಾಯಿದ್ದೀನಿ ಅರಿಶಿನ. ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಉಪ್ಪು ಹಾಕಿದ್ರೆ ಬೇಗನೆ ಫ್ರೈ ಆಗೋಗುತ್ತೆ. ಈರುಳ್ಳಿ ಇರ್ಬೋದು, ಟೊಮೊಟೊ, ನಾವೇನೇ ಇರ್ಬೋದು, ಬೇಗನೆ ಫ್ರೈ ಆಗೋಗುತ್ತೆ. ಇವಾಗ ಫ್ರೈ ಆಗಿರೋ ಈರುಳ್ಳಿಗೆ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿ ಒಂದು ಹತ್ತು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಆಮೇಲೆ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕಬೇಕು. ಇವಾಗೇನು ಪ್ಲೇಟ್ ಮುಚ್ಚೋದೇನು ಬೇಡ, ಹಾಗೇನೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಚಿಕನಲ್ಲಿ ನೀರೆಲ್ಲ ಬಿಟ್ಕೊಳ್ಳುತ್ತಲ್ಲ, ಜಾಸ್ತಿ ನೀರೇನು ಸೇರಿಸೋದು ಬೇಡ, ಅದು ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಇವಾಗ ನಾವು ಮ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಆ ಮಸಾಲೆನೂ ಸೇರಿಸೋಣ. ಚೆನ್ನಾಗಿ ಇವಾಗ ಮಸಾಲೆ ಸೇರಿಸಿ ನೀರೇನು ಬೇಡ, ಅದು ಮಸಾಲೆ ನಾವು ನೀರು ಹಾಕ್ಬಿಟ್ಟು ಸ್ವಲ್ಪ ಕ್ಲೀ ತೊಳೆದು ಅದನ್ನು ಮಾತ್ರ ಹಾಕ್ಕೊಳ್ಳೋಣ. ಜಾಸ್ತಿ ನೀರೇನು ಬೇಡ, ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗ ಬೇ ಇವಾಗ ಕೊನೆಯಲ್ಲಿ ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಅರ್ಧ ಸ್ಪೂನಿಂದ ಒಂದು ಸ್ಪೂನು ಕಸ್ತೂರಿ ಮೇಥಿ ಹಾಕಬೇಕು. ಕಸ್ತೂರಿ ಮೇಥಿ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಟರೆ ಒಂದು ಹತ್ತು ನಿಮಿಷ ಬೇಯೋಕ್ಕಿಟ್ಟು ಇವಾಗ ನಾನು ಕಬಾಬು ಹಾಗೆ ಎಲ್ಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ಕಬಾಬು ಮಿಕ್ಸ್ ಮಾಡಿ ಇಟ್ಕೊಂಡು ಆಮೇಲೆ ಬೇಕಾದರೆ ಹಾಕ್ಕೋಬೋದು ಅಂತ ಹೇಳಿ. ಚಿಕನ್ ಫ್ರೈ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ತುಪ್ಪ ಮತ್ತು ಎಣ್ಣೆ ಹಾಕಿ ಹಾಕಿರ್ತೀವಲ್ಲ, ಘಮನೂ ಅಷ್ಟೇ ಒಂಥರ ಡಿಫ್ರೆಂಟ್ ಚೆನ್ನಾಗಿರುತ್ತೆ. ಒಂದೇ ಥರ ಚಿಕನ್ ಫ್ರೈ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಒಂದೊಂದು ಸತಿ ಒಂದೊಂದು ಥರ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ ಚಿಕನ್ ಫ್ರೈ ಅಂತೂ. ಇದಕ್ಕೆ ಸ್ವಲ್ಪ ನಿಂಬೆ ರಸ, ಒಂದರಿಂದ ಎರಡು ನಿಂಬೆ, ಟೊಮೊಟೊ ಏನೂ ಹಾಕಿರಲ್ವಲ್ಲ ನಾವು, ಒಂದರಿಂದ ಎರಡು ನಿಂಬೆ ರಸ ಹಾಕಿದ್ರೂ ತುಂಬಾ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಕಬಾಬ್ಗೂ ಎಲ್ಲ ಮಿಕ್ಸ್ ಮಾಡಿದೆಲ್ಲ ಆಯಿತು. ಇವಾಗ ಚಿಕನ್ ಫ್ರೈಯು ಬೆಂದಿದೆಲ್ಲಾಗಿದೆ. ಇದು ಚೆನ್ನಾಗಿ ತುಂಬ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತಲ್ಲ. ಇವಾಗ ಒಂದು ಅಥವಾ ಒಂದೂವರೆ ಹೋಳು ದಪ್ಪ ನಿಂಬೆಹಣ್ಣು ಇತ್ತು ಅಂದರೆ ಒಂದು ಸಾಕು, ಒಂದು ಸ್ವಲ್ಪ ಸಣ್ಣ ಇತ್ತು ಅಂದರೆ ಒಂದು ಎರಡು ನಿಂಬೆಹಣ್ಣಿನ ರಸ ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈ ಚಿಕನ್ನು ನಾವು ಹೇಗಿರುತ್ತೋ ಎಷ್ಟು ಬೇಯಿಸಿದ್ರೂ ಸ್ವಲ್ಪನೂ ಪುಡಿ ಪುಡಿ ಆಗಲ್ಲ, ಪೀಸ್ ಏನು ಒಂದು ಪೀಸು ಏನು ಇದಾಗಲ್ಲ, ಹಾಗೇ ಇರುತ್ತೆ. ನಿಂಬೆ ರಸ ಹಾಕಿದ್ರೆ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು ಬಿಟ್ಕೋಬೇಕಷ್ಟೇನೆ, ತುಂಬ ಚೆನ್ನಾಗಿರುತ್ತೆ. ಫ್ರೈಯು ಅಷ್ಟೇ, ಬೇಕು ಅಂತಂದರೆ ಗ್ರೇವಿ ಬೇಕು ಅಂದರೆ ಗ್ರೇವಿ ಉಳಿಸ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಅದು ರೋಸ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಇವಾಗ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಹಾಗೆಯೇ ರಾಯ್ತನೂ ರೆಡಿ ಮಾಡಿಕೊಂಡೆ. ಇದೆಲ್ಲ ಹಾಕಿದಾದಮೇಲೆ ಅಮ್ಮ ನನಗೆ ಚಿಕನು ಮಟನು ಏನು ಬೇಡ ಅಂತ ಹೇಳಿದ್ರು. ಅವ್ರಿಗೆ ಅಂತ ಹೇಳಿ ಆಮ್ಲೆಟ್ ಹಾಕೊಂಡು ಕೊಡೋಣ ಅಂತ ಹೇಳಿ ಆಮ್ಲೆಟ್ಗೆಲ್ಲ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪು ಎಲ್ಲ ಹಾಕಿ ಅಮ್ಮಗೆ ಆಮ್ಲೆಟ್ ಮಾಡ್ಕೊಂಡು ಕೊಟ್ವಿ. ಅಷ್ಟರಲ್ಲಿ ನಾವು ಚಿಕನ್ ಮಾಡಿದ್ದು ಎಲ್ಲ ಆಯಿತು. ಚಿಕನ್ ಫ್ರೈಯು ರೆಡಿ ಆಯಿತು. ಬಿರಿಯಾನಿ, ಚಿಕನ್ ಫ್ರೈ ಮಕ್ಳಿಗೆ ಹಾಕ್ಕೊಟ್ಟು ಅಣ್ಣಗೆ ಮಾತ್ರ ಮಟನ್ ಸಾಂಬಾರು ಮಾಡಿದ್ದಷ್ಟೇನೆ. ಅಂದರೆ ಮಕ್ಳು ಯಾರೂ ಚಿ ಮಟನ್ ತಿನ್ನಲ್ಲ, ಅವ್ರು ಚಿಕನ್ ಅಷ್ಟೇ ತಿನ್ನೋದು, ಮಟನ್ ತಿನ್ನಲ್ಲ. ಅಣ್ಣ ಚಿಕನ್ ತಿನ್ನಲ್ಲ, ಅಣ್ಣ ಮಟನ್ ತಿಂತಾರೆ. ಅವ್ರಿಗೆ ಅಣ್ಣನಿಗೆ ಮುದ್ದೆ ಮತ್ತು ಸಾಂಬಾರು ಮಾಡ್ಕೊಂಡು ಕೊಟ್ಟಿದ್ದು ಮಟನ್ ಸಾಂಬಾರು. ಮಕ್ಳಿಗೆ ನಮಗೆಲ್ಲರ್ಗು ಚಿಕನ್ ಫ್ರೈ ಮತ್ತು ಬಿರಿಯಾನಿ ಮಾಡ್ಕೊಂಡಿದ್ದು. ಕಬಾಬ್ನ ಆಮೇಲೆ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳಿದ್ರು ಮಕ್ಳುನು. ಅಂದರೆ ಎಲ್ಲ ಮಿಕ್ಸ್ ಮಾಡಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತಲ್ಲ ಕಬಾಬು, ಅದಕ್ಕೆ ನಾನು ಆಮೇಲೆ ಮಾಡ್ಕೊಂಡು ಕೊಡ್ತೀನಿ ಅಂದೆ. ಸರಿ ಅಂತ ಹೇಳಿದ್ರು. ಹಾಗೆಯೇ ಮಟನ್ ಸಾಂಬಾರಿಗೂ ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಮಟನ್ ಸಾಂಬಾರೂ ಹಾಗೆ ಮಾಡಿಬಿಟ್ಟೆ. ಇನ್ನು ಎಲ್ಲ ಆಯಿತು ಅಂದರೆ ಇನ್ನು ರಾತ್ರಿ ತನಕ ಇನ್ನು ಅಡುಗೆ ಮಾಡೋಗಿಲ್ಲ. ಸಂಜೆ ಚಿನ್ನಿ ಪಾಪುದು ಕೇಕ್ ಕಟ್ ಬೇರೆ ಕಟ್ ಮಾಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಅಂತ ಹೇಳಿ ಮಾಡಿದೆ. ಆಮೇಲೆ ಅವನು ರಿಷಿ ಇದನ್ನು ಕಬಾಬ್ ಬೇಕು ಅಂತ ಹೇಳ್ದೆ. ಇನ್ನು ಸರಿ ಬಿಡು ಅಂತ ಹೇಳಿ ಅವನಿಗೂ ಹಾಗೆ ಕಬಾಬ್ ಸ್ವಲ್ಪ ಮಾಡ್ಕೊಂಡು ಕೊಟ್ಟೆ. ನೈಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮಾತ್ರ ಕಬಾಬ್ ಮಾಡಿದೆ. ಕಬಾಬು ಎಲ್ಲ ಆಯಿತು, ಎಲ್ಲ ಅಡುಗೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಭಾವನಮ್ಮನೂ ಋತಿಕಾ ಹೋಗಿ ಕೇಕ್ ತೊಗೊಂಡು ಚಿನ್ನಿ ಪಾಪುಗೆ ಬಟ್ಟೆ ತೊಗೊಂಡು ಅವ್ರು ಬಂದರು. ಅವ್ರು ಬಂದು ಎಲ್ಲ ಅವರೇ ರೆಡಿ ಮಾಡಿಕೊಂಡ್ರು. ಇದೆಲ್ಲ ಬೇಡ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಇಲ್ಲ ನಾವೇ ಮಾಡ್ತೀವಿ ಅಂತ ಅಂತ ಹೇಳಿ ಅವರೇ ಹ್ಯಾಪಿ ಬರ್ಡೇ ಅಂತ ಎಲ್ಲ ಪೇಪರ್ ಕಟ್ ಮಾಡಿ ಎಲ್ಲ ಬರೆದು ಮಕ್ಕಳೆಲ್ಲ ರೆಡಿ ಮಾಡಿಕೊಂಡ್ರು. ಎಲ್ಲ ರೆಡಿ ಮಾಡಿ ಅದಕ್ಕೇನೋ ಅದಕ್ಕೆ ಸಪೋರ್ಟ್ ಮಾಡಿದ್ರು. ನಾನೇನೋ ಕೆಲಸ ಮಾಡ್ತಾಯಿದ್ದೆ ಇವ್ರು ಇದು ಮಾಡಬೇಕಾದ್ರೆ. ಆಮೇಲೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಚಿನ್ನಿ ಪಾಪುಗೆ ಬಟ್ಟೆ ತೊಗೊಂಡು ಕೇಕ್ ತೊಗೊಂಡು ಬಂದರು. ನಾವು ರೆಡಿ ಮಾಡಿ ಚಿನ್ನಿ ಪಾಪದ ಫೋಟೋ ಇಟ್ಟೇ ಮಾಡೋಣ ಅಂತ ತೊಗೊಬಂದ್ವಿ. ಕೆಳಗಡೆ ಬೇಡ ಅಂತ ಹೇಳಿ ಮೇಲ್ಗಡೆ ಭಾವನಮ್ಮ ನಮ್ಮ ರೂಮಲ್ಲೇ ಮಾಡೋಣ ಅಂತ ಹೇಳ್ತು. ಸರಿ ಅಮ್ಮ ಅಂತ ಹೇಳಿ ಇಲ್ಲಿ ಇವನೇ ನಮ್ಮ ಮುದ್ದು ಪಾಪ, ಪೆದ್ದು ಪಾಪ ಗೆ ಇದ್ದಿದ್ದರೆ ಅದ್ರ ಕಥೆನೇ ಬೇರೆ ಇತ್ತು. ಅವ್ನು ನಮ್ಮನ್ನು ಬಿಟ್ಟು ಹೋಗಿದ್ರು ಅವ್ನು ನಮ್ಮ ಜೊತೆ ಇದ್ದಾನೆ ಅಂತಲೇ ನಾವು ಇರಬೇಕಲ್ವ, ಅವ್ನ ಜಾಗಕ್ಕೆ ಬೇರೆ ಯಾರನ್ನೂ ತೊಗೊಬರೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಭಾನುನು ಪ್ರೀತು ಹಿಂಸೆ ಮಾಡ್ತಾಯಿದ್ದಾರೆ, ತೊಗೊಬರೋಣ ತೊಗೊಬರೋಣ ಅಂತ. ಬೇಡ ಅಂತ ನಾವಂತ ಇದ್ದೀವಿ. ನೋಡಬೇಕು ಏನಾಗುತ್ತೋ ಮುಂದೊಂದು ದಿನಕ್ಕೆ ತೊಗೊಬರ್ತೀವೋ ಇಲ್ವೋ, ಇಲ್ಲ ಅವನೇ ಅವ್ನ ನೆನಪಲ್ಲೇ ಇರ್ತೀವ ಗೊತ್ತಿಲ್ಲ. ಅದು ಅವನಿಗೋಸ್ಕರ ನಾನು ಈ ಯೂಟ್ಯೂಬ್ ಚಾನಲ್ ಮಾಡಿರೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಅವ್ನ ವೀಡಿಯೋಗಳು ನೋಡಿ. ನಮ್ಮ ಚಿನ್ನಿ ಪಾಪುಗೋಸ್ಕರ ರುಚಿ ಮನೆ ಅಂತ ಮಾಡಿ ನಾವು ಮಾಡ್ತಾಯಿರೋದು. ಭಾನುನು ರಿಷಿ ಎಲ್ಲ ಅವರೇ ರೆಡಿ ಮಾಡಿದ್ರು. ಕೇಕ್ ತೊಗೊಬಂದಿದ್ದೆಲ್ಲ ಆಯಿತು. ಕಟ್ ಮಾಡಿಸಿ ಸುಮ್ಮನೆ ಒಂದು ಫೋಟೋದ ಹತ್ರ ಹೇಗೋ ನಲ್ಲಿ ಆ ಫೋಟೋ ಚೆನ್ನಾಗಿದೆಯಲ್ಲ, ಸುಮ್ಮನೆ ಅಲ್ಲಿಡೋದು, ತಿನ್ನು ಚಿನ್ನಿ ಪಾಪು ಅನ್ನೋದು. ಈ ಥರ ಅಡುಗೆ ಎಲ್ಲ ಮಾಡಿದ್ವಲ್ಲ, ಅವ್ನಿಗೆ ಇಷ್ಟ ನಾನ್ ವೆಜ್ಜು ಅಂತಂದರೆ ಇಡೋಣ ಅಂದ್ಕೊಂಡ್ವಿ. ಆಮೇಲೆ ಬೇಡ ಅಮ್ಮ ಬೇಡ ಅಂತ ಹೇಳಿದ್ರು. ಆಮೇಲೆ ಸರಿ ಬೇಡ ಅಂತ ಹೇಳಿ ಬರೀ ಕೇಕ್ ಮಾತ್ರ ತೊಗೊಬಂದು ಎಲ್ಲ ಕಟ್ ಮಾಡಿಸಿದ್ವಿ. ಎಲ್ಲರೂ ಚಿನ್ನಿ ಪಾಪುಗೆ ವಿಶ್ ಮಾಡಿ, ಅವ್ನು ಎಲ್ಲಿದ್ರೂ ಚೆನ್ನಾಗಿರ್ಬೇಕು ಅಷ್ಟೇ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಚಿನ್ನಿ ಪಾಪುಗೆ ವಿಶ್ ಮಾಡೋದನ್ನು ಮರಿಬೇಡಿ.
ಅವನಿಗೋಸ್ಕರ ಮಾಡಿರೋ ಈ ಚಾನಲ್ನ ಅವನಿಲ್ಲ ಅಂತಂದರೂ ಅವ್ನ ನೆನಪು ನಮ್ಮಲ್ಲಿ ಯಾವಾಗೂ ಇರಬೇಕು ಅನ್ನೋದಕ್ಕೋಸ್ಕರನೇ ನಾವು ಈ ಚಾನಲ್ ಓಪನ್ ಮಾಡಿರೋದು. ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.